ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರಪ್ಪ, ನಮ್ಮ ವಿರಾಟ್ ಕೊಹ್ಲಿ ಅವರು ಈ ಸದ್ಯ ಅವ್ರದ ಒಂದು ಹಿಂದಿನ ಸಲದ ರಿವೆಂಜ ತೀರಿಸ್ಕೋತಾರಲ್ಲೋ ಅನ್ನೋದನ್ನ ಭಾಳ ಎಕ್ಸೈಟ್ಮೆಂಟ್ ಐತಿ ನಾಳೆ ಇದ್ರ ಸಂಬಂಧ. ಯಾಕಂದ್ರೆ ಭಾಳಷ್ಟು ಜನ ಇವ್ ಏನು ರಿವೆಂಜ್ ತೀರ್ಸ್ಕೋತಾನೋ ಇಲ್ಲೋ ಅಂತೇಳಿ ನೋಡತ್ತಾರ. ವಿರಾಟ್ ಕೊಹ್ಲಿ ಕಾಕಾ ಕಾಕಾ ಮಾತ್ರ ರಿವೆಂಜ್ ತೀರಿಸ್ಕೋಬೋದು. ಇಂಥದ್ದೊಂದು ಏನದ, ಇಂಥದ್ದೊಂದು ಕತಿ ನೀವು ಮಾಡ್ಕೊಂಡು ಯೂಟ್ಯೂಬ್ದವ್ರ ಟ್ರೆಂಡಿಂಗ್ ಆಕತಿ ಪಕ್ಕ. ಯಾಕಂದ್ರೆ ಇಂಥದನ್ನ ಈಗ ನಮ್ಮ ನೋಡಿದ್ರಲ್ಲ ನೀವು, ಎಷ್ಟೋ ಮಂದಿ ಅದಾರ ಯೂಟ್ಯೂಬರ್ಗಳೆಲ್ಲ. ನಾಳೆ ನಾಳೆ ನೀ ಇಂಥ ವಿಡಿಯೋ ಚಾಲು ಹಾಕೊಂಡು ನೋಡ್ರಿ. RCB ಇದು ಫುಲ್ ಟ್ರೆಂಡಿಂಗ, IPL ಮಾತ್ರ ಫುಲ್ ಟ್ರೆಂಡಿಂಗ. ಈ ಸರ್ಚ್ ಆಗುವ ಇವ ಈ ಸದ್ಯ ಯೂಟ್ಯೂಬ್ದಾಗ ಹೇಳ್ಬೇಕಂದ್ರೆ ನಿಮಗೆ ಯೂಟ್ಯೂಬ್ದಾಗ ಮಾತ್ರ ಇವು ಭಾಳ ಕೆಟ್ಟ ಸರ್ಚ್ ಆಕಾವು. ಅದಕ್ಕೋಸ್ಕರ ಹೇಳೋದು, ನೀವು ಒಂದೊಂದು ಕಾನ್ಸೆಪ್ಟ್ ಮಾಡ್ಕೊಂಡು ಯೂಟ್ಯೂಬ್ದಾಗ ಹಾಕ್ರಿ, ಚಲೋ ಆಕತಿ. ಯಾಕಂದ್ರೆ ನೀವು ಇಂಥವೆಲ್ಲ ಯೂಟ್ಯೂಬ್ದಾಗ ಹಾಕ್ರಿ ಅಂದ್ರೆ ಪಕ್ಕಾ ನಿಮ್ಮ ವಿಡಿಯೋ ಓಡ್ತಾವ ಅನ್ನೋದು ಗ್ಯಾರಂಟಿ ಇರ್ತೈತಿ. ಅದಕ್ಕೋಸ್ಕರ ಹೇಳೋದು ನಿಮಗೆ, ನೀವು ಯೂಟ್ಯೂಬ್ದಾಗ ಇಂಥ ಕಾನ್ಸೆಪ್ಟ್ ಮಾಡ್ಕೊಂಡು ಯೂಟ್ಯೂಬ್ದಾಗ ಹಾಕಿದ್ರೆ ಟ್ರೆಂಡಿಂಗ್ ಆಕತಿ, ನಿಮ್ಮ ಯೂಟ್ಯೂಬ್ ಚಾನಲ್ ಬೆಳಿತೈತಿ. ಯಾಕಪ್ಪ ಅಂದ್ರೆ ಅದು ಹಂಗೈತಿ. ನಿಮ್ಗೆ ಹೇಳ್ಬೇಕಂದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಯಾರು ನೋಡತ್ತಾರ ಅವ್ರ ಒಂದು ಗಜ್ಜ. ಯಾಕಂದ್ರೆ ವಿಡಿಯೋ ಒಟ್ಟ ನಮಗೆ ಟ್ರೆಂಡಿಂಗ್ದಾಗ ಹೋಲು ಇದರ ವಿಡಿಯೋ ನಿಮ್ಮ ಇಂತಲ್ಲಿ ಬಂದೈತೆ ಅಂದ್ರೆ ಒಂದು ಲೈಕ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಯಾಕಂದ್ರೆ ಒಟ್ಟ ಒಂದು ವಿಡಿಯೋನು ಓಡುವಲ್ಲು ರೀ, ನಮ್ಮನ್ನು ಓಡುವಲ್ಲು. ಅದ್ರ ಸಂಬಂಧ ನಿಮ್ಮ ಇಂತಲ್ಲಿ ಬಂದೈತೆ ಅಂದ್ರೆ ಪಕ್ಕಾ ಈ ವಿಡಿಯೋ ನೋಡಿ ಶೇರು ಮಾಡಿರಿ ಆದಷ್ಟು ಜನಕ್ಕೆ. ನಾವು ಆಮೇಲೆ ಒಮ್ಮೆ ಒಂದು ಯೂಟ್ಯೂಬರ್ ಅಂತೇಳಿ ಅನ್ಕೋ ಹಂಗಾರ ಮಾಡಿರಿ. ಯಾಕಂದ್ರೆ ನಮ್ಮಿಂತಲೂ ಎಲ್ಲೂ ಕೆಲಸ ಇಲ್ಲ, ಏನಿಲ್ಲ, ನಾವು ಹೋಗೋದು ಗೌಂಡಿ ಕೆಲ್ಸಕ್ಕೆ. ಅದಕ್ಕೆ ನಿಮಗೆ ನೋಡೋನು, ಆದಷ್ಟು ಜನ ನೋಡೋನು ಏನಾಕತಿ. ಆದ್ರೂ ಕೂಡ ನಿಮಗೇನಂದ್ರಿ, ಸದ್ಯ KKR ಮತ್ತು RCB match ಐತೆ ಅಂತ ಎಲ್ಲ ಹಿಂದಿನ ಕಾನ್ಸೆಪ್ಟ್ದಾಗೂ ಹೇಳಿದನು, ಅಂದ್ರೆ ಹಿಂದಿನ ವೀಡಿಯೋದಾಗೂ ಹೇಳಿದನು. ಆದ್ರೆ ರಿವೆಂಜ್ ತೀರ್ಸ್ಕೋದೈತೆ ಅವ್ರ ಜೊತೆ, ರಿವೆಂಜ್ ಕಾಕಾ ತೀರ್ಸ್ಕೋತಾನಲ್ಲ ಅಂತ ಒಂದು ಕಾನ್ಸೆಪ್ಟ್. ಈ ಸದ್ಯ ನಮ್ಮ RCB ಮಂದಿ ಅಂದ್ರೆ ಅನಾಹುತ ಐತಿ, ಅನಾಹುತ ಮಂದಿ ರೀ. ಏನು ಇಡೀ ವರ್ಲ್ಡ್ ಒಳಗೆ ನೀವು RCB ಅಂದ್ರೆ RCB ಬಗ್ಗೆ ಕೇಳಿ ಹೇಳ್ತಾರೆ ನೀವು, ಇಷ್ಟು ವರ್ಷ ಆತು ಕಪ್ ಗೆದ್ದಿಲ್ಲ, ಅದಕ್ಕೆ ಇಷ್ಟು ಯಾಕೆ ಇದೈತಪ್ಪ ಕ್ರೇಜ್ ಅಂತೇಳಿ ಹೇಳ್ಬೇಕಾರೆ ನಿಮಗೆ. ನಾವು ಕೂಡ RCB ಸಪೋರ್ಟರ, RCBನ ನಮ್ದಾಗ ಇಟ್ಟಿದ್ದಾಗಿಂತ್ರು ನಾವು ಇವತ್ತಿದ್ರು ವಿರಾಟ್ ಕೊಹ್ಲಿ ಡಿವಿಲಿಯರ್ಸನ್ನ ನೋಡಿ ಬೆಳೆದವ್ರ. ನಾವು ಆಡೋದಿಲ್ಲ ಕರೆ, ಡಿವಿಲಿಯರ್ಸ್ ಆಡಾಕತ್ತಂದ್ರೆ ನಮಗೆ ಕಣ್ಣೀರು ಬರ್ತಿದ್ವು. ವಿಕೆಟ್ ಆಗಬಾರ್ದು, ನಮಗೆ ಆಟ ಗೆಲ್ಲಿಸ್ಕೊಡ್ಬೇಕು, ನಾವು ಔಟ್ ಆಗಬಾರ್ದು, ನಮಗೆ ಆ ಕಡೆ ತನಕ ಮಾಡಲಿ, ನಾವು ಅದು ಮ್ಯಾಚ್ ಸೋಲ್ಲೆ ಕರೆ ಡಿವಿಲಿಯರ್ಸ್ ನಮಗೆ ನಿಂತು ಆಡ್ಬೇಕು ಅನ್ನೋದು ನಮಗೊಂದು ಸಣ್ಣ ಆಸೆ ರೀ. ಬರ್ಬರ್ತಾ ದೊಡ್ಡವರಾದ್ಮೇಲೆ ಡಿವಿಲಿಯರ್ಸ್ ರಿಟೈರ್ಮೆಂಟ್ ಕೊಟ್ಟಾಗ ನಮಗೆ ಒಂಥರ ಆಯ್ತು. ಆದ್ರೆ ನಿಮಗೂ ಹಿಂಗೆ ಆಗೈತೆ ಅಂತ ಅನ್ಕೋತಾನು. ಅಂತೂ ಇಂತೂ ಒಟ್ಟು ನಾಳೆ ಮ್ಯಾಚ್ ಯಾರು ಗೆಲ್ತಾರ ಅನ್ನೋದು ಗೊತ್ತಿಲ್ಲ. ಆದ್ರೆ ಗೆಲ್ಲುದು ಗೆಲ್ಲುದು ನಮ್ಮ RCBನ ಗೆಲ್ಲಬೇಕಂತ ಭಾಳ ಆಸೆ ಐತ್ರಿ. ಒಟ್ಟು ಯಾರು ಗೆಲ್ತಾರ ಅನ್ನೋದು ಮುಖ್ಯ ಅಲ್ಲ, ನಮ್ಮ ರಿವೆಂಜ್ ಒಂದು ತೀರ ಸಾಕು ನಮಗೆ. ಅವ್ರ ಮ್ಯಾಲ ಅವರು ನಮ್ಮನ್ನು ಹಿಂದಿನ ಸಲ ಹೊರಗೆ ಹಾಕಿದ ಹಡಿಸಿ ಮಕ್ಕಳ KKRದವ್ರನ್ನ ಗುಮ್ಮಬೇಕಂತ ಭಾಳ ಆಸೆ ಐತ್ರಿ. ನೋಡೋಣ, ಮತ್ತೆ ನೆಕ್ಸ್ಟ್ ಮುಂದಿನ ವಿಡಿಯೋಕ್ಕೆ ಬರ್ತಾನೆ ರೀ. ಜೈ RCB, ಜೈ ಕರ್ನಾಟಕ. ಅಲ್ಲಿ ತನಕ ನಮ್ಮ ಉತ್ತರ ಕರ್ನಾಟಕ ಮಂದಿ ಸಪೋರ್ಟ್ ಮಾಡಿರಿ, ನಮ್ಮ ಯೂಟ್ಯೂಬ್ ಟಿಪ್ಸ್ಗಳೆಲ್ಲ ನೋಡಿರಿ.